Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರ್ಯಾರು ಇನ್ನೂ ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಬಂದು ನನ್ನ ನಿಯರೆಸ್ಟಲ್ಲಿರುವಂಥ ಒಂದು ಹಾಟ್ ಬನಾನಾ ಚಿಪ್ಸ್ ಬೇಕ್ರಿ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಬಗ್ಗೆ ನಿಮಗೆ ಇನ್ನಷ್ಟು ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ಈ ವಿಡಿಯೋನ ಎಂಡ್ ತನಕ ತಪ್ಪದೆ ನೋಡಿ. ಈ ಬೇಕ್ರಿ ಬಂದು ನನ್ನ ರೂಮಿಂದ ನನಗೆ ವಾಕೇಬಲ್ ಡಿಸ್ಟೆನ್ಸ್ ಉಂಟು. ಆ್ಯಂಡ್ ಈ ಬೇಕ್ರಿ ಲೊಕೇಶನ್ ಬಂದು ನಂದಿಗುಡ್ಡ ಸರ್ಕಲಲ್ಲಿರುವಂಥ ಒಂದು ಬೇಕ್ರಿ ಆಗಿದೆ. ಆ್ಯಂಡ್ ಮಂಗಳೂರಲ್ಲಿ ತುಂಬಾ ಬೇಕ್ರಿಗಳುಂಟು. ಆದರೆ ಅದರಲ್ಲಿ ಫೇಮಸ್ ಒನ್ ಕೊಚ್ಚಿನ್ ಬೇಕ್ರಿ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ನನಗೆ ಈ ಬೇಕ್ರಿ ತುಂಬಾ ಇಷ್ಟ. ಯಾಕೆ ಅಂದರೆ ಅಲ್ಲಿ ಮಾಡುವಂಥ ಒಂದೊಂದು ಸ್ಪೈಸಿ ಐಟಮ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಆಯಿಲ್ ಲೆಸ್ ಆಗಿರುತ್ತೆ. ಅದರಿಂದ ನನಗೆ ತಿನ್ನಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಅವರೇ ಮಾಲ್ಪುರಿ, ಜಿಲೇಬಿ ಆ್ಯಂಡ್ ಹೋಳಿಗೆ ಅವರೇ ಪ್ರಿಪೇರ್ ಮಾಡ್ತಾರೆ. ತುಂಬಾ ಸ್ವೀಟಾಗಿ ಸಹ ಇರೋದಿಲ್ಲ, ತುಂಬಾ ಆಯಿಲಿಯಾಗಿ ಸಹ ಇರೋದಿಲ್ಲ, ಒಂದು ರೀತಿಯಲ್ಲಿ ಎಲ್ಲ ಸಹ ಲೆವೆಲಲ್ಲಿ ಇರುತ್ತೆ. ಹಾಗಾಗಿ ನಾವು ಅದು ತಿನ್ನುವಾಗ ನಮಗೆ ಅಷ್ಟು ಅಯ್ಯೋ ಅನ್ನೋ ಥರ ಫೀಲ್ ಆಗೋದಿಲ್ಲ. ಎಲ್ಲ ರೀತಿಯ ಐಟಮ್ಸ್ ಇಲ್ಲಿ ಉಂಟು, ಸ್ಪೈಸಿ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು. ಆ್ಯಂಡು ಇವ್ರು ಬಂದು ನಮಗೆ ಔಟ್ ಆಫ್ ಕಂಟ್ರಿಗೆ ತೊಗೊಂಡು ಹೋಗ್ಬೇಕಂದ್ರೆ ಅದಕ್ಕೆ ಆದಂಥ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ. ನಾವು ಜರ್ನಿ ಮಾಡುವಾಗ ತೊಗೊಂಡು ಹೋಗ್ಬೇಕಂದ್ರೆ ಅದಕ್ಕೆ ಆಗಿರುವಂಥ ಪ್ಯಾಕಿಂಗ್ ಎಲ್ಲ ಮಾಡಿ ಕೊಡ್ತಾರೆ. ಆ್ಯಂಡ್ ಅಷ್ಟೇ ಕ್ಲೀನ್ನೆಸ್ ಆಗಿ ಅವರು ಕೈಗೆ ಗ್ಲೌಸ್ ಎಲ್ಲ ಹಾಕಿ ನಮಗೆ ಪ್ಯಾಕಿಂಗ್ನೆಲ್ಲ ಮಾಡಿ ಕೊಡ್ತಾರೆ. ತುಂಬಾ ಕ್ಲೀನ್ನೆಸ್ ಅವರು ಮೇಂಟೈನ್ ಮಾಡ್ತಾರೆ. ಯಾರ್ಯಾರು ಈ ರೂಟ್ ನಂದಿಗುಡ್ಡ ರೂಟ್ ಸೈಡ್ ಹೋಗ್ತೀರಾ, ಒಮ್ಮೆ ಈ ಬೇಕ್ರಿಗೆ ವಿಸಿಟ್ ಮಾಡಿ. ಅಲ್ಲಿರುವಂಥ ಸ್ಪೈಸಿ ಆಗಿರ್ಬೋದು, ಸ್ವೀಟ್ಸ್ ಐಟಮ್ಸ್ ಆಗಿರ್ಬೋದು, ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಆ್ಯಂಡ್ ಅಲ್ಲಿ ವರ್ಕ್ ಮಾಡುವಂಥ ಪೀಪಲ್ಸು ತುಂಬಾ ಫ್ರೆಂಡ್ಲಿಯಾಗಿ, ತುಂಬಾ ಒಳ್ಳೆ ರೀತಿಯಲ್ಲಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ. ತುಂಬಾ ಖುಷಿಯಾಗುತ್ತೆ. ಆ್ಯಂಡ್ ಅಲ್ಲಿ ಹೋಗುವಾಗೆಲ್ಲ ಅವರ ಮುಖದಲ್ಲಿ ಆ ಸ್ಮೈಲ್ ನೋಡುವಾಗ ತುಂಬಾ ಖುಷಿಯಾಗುತ್ತೆ. ಯಾವಾಗಲೂ ಸಹ ನಗಾಡ್ಕೊಂಡು ಅವರು ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಇದ್ರ ಬಗ್ಗೆ ಇನ್ನೂ ನಿಮಗೆ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ.